ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಅಧ್ಯಾತ್ಮ ಬಂಧುಗಳೇ, ರಾಘವೇಂದ್ರ ವಿಜಯದ ಚಿಂತನೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಪ್ರವಚನದಲ್ಲಿ ಶ್ರೀರಾಘವೇಂದ್ರ ರತ್ನಾನಾಂ ರಸನಾ ರಂಗನರ್ತಕಿ ಅಂತ ಸರಸ್ವತೀದೇವಿ ರಾಯರ ನುಡಿಯಲ್ಲಿ ನಿಂತು ನಿರಂತರ ನರ್ತನವನ್ನು ಮಾಡ್ತಾ ಇದ್ದಾಳೆ. ಅಂದರೆ ರಾಘವೇಂದ್ರ ಸ್ವಾಮಿಗಳು ಎಲ್ಲ ಶ್ರೀಮದ್ ಆಚಾರ್ಯರ ಕೃತಿಗಳಿಗೆ ಹಾಗೂ ಟೀಕಾಕೃತ್ಪಾದರ ಕೃತಿಗಳಿಗೆ ವ್ಯಾಖ್ಯಾನವನ್ನು ಮಾಡುತ್ತಾ ವಿಶೇಷವಾದ ಶಾಸ್ತ್ರ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹ ರಾಯರ ವದನದಲ್ಲಿ ನಿರಂತರ ನಲಿಯುವಂತಹ ಭಾರತೀದೇವಿ ನನಗೆ ಅನುಗ್ರಹವನ್ನು ಮಾಡಿ ನನ್ನಿಂದಲೂ ಕೂಡ ಒಳ್ಳೆಯ ಶಬ್ದಾಲಂಕಾರಗಳು, ಅರ್ಥಾಲಂಕಾರಗಳಿಂದ ಕೂಡಿದ ಕೃತಿ ರಚನೆ ಆಗುವಂತೆ ಮಾಡಲಿ ಅಂತ ಕವಿಗಳು ಪ್ರಾರ್ಥನೆಯನ್ನು ಮಾಡಿದರು. ಮುಂದಿನ ಪದ್ಯದಲ್ಲಿ ತಮಗೆ ಮೂಲ ಸ್ಫೂರ್ತಿಯಾದಂತಹ ತ್ರಿವಿಕ್ರಮ ಪಂಡಿತರ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಕಠಿಣಾಪಿ ಕವಿಶ್ಲಾಘ್ಯ ತ್ರೈವಿಕ್ರಮ ಸರಸ್ವತಿ ಸುವರ್ಣ ಯೋಗ ಸಂದೃಶ್ಯ ವರಾವಜ್ರಮಣಿರ್ಯಥಾ. ಕಠಿಣಾಪಿ ಕವಿಶ್ಲಾಘ್ಯ ತ್ರೈವಿಕ್ರಮ ಸರಸ್ವತಿ. ತ್ರಿವಿಕ್ರಮ ಪಂಡಿತರ ಕೃತಿಗಳು ತುಂಬ ಕಠಿಣವಾದದ್ದು. ಅಂದರೆ ಸಾಮಾನ್ಯ ಸಂಸ್ಕೃತ ಜ್ಞಾನ ಇರುವವರು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ವಿಶೇಷವಾದ ವ್ಯುತ್ಪತ್ತಿ ಮತ್ತು ಸಂಸ್ಕೃತದ ಆಳವಾದ ಅಧ್ಯಯನ ಇರುವ ವ್ಯಕ್ತಿಗಳು ಮಾತ್ರ ಅವರ ಕೃತಿಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ. ಅಷ್ಟು ಕಠಿಣ. ಆದರೂ ಕೂಡ ಕವಿಶ್ಲಾಘ್ಯ, ಕವಿಗಳು ಅಂದರೆ ಜ್ಞಾನಿಗಳು, ಎಲ್ಲ ಹೃದಯವಂತರು ಕೂಡ ಅವರ ಕಾವ್ಯಗಳನ್ನು ಮೆಚ್ಚಿಕೊಳ್ತಾರೆ. ಯಾಕೆ ಅಷ್ಟು ಸುಂದರವಾದ ಕಾವ್ಯ ತ್ರಿವಿಕ್ರಮ ಪಂಡಿತರದ್ದು. ಅದು ಶಬ್ದಾಲಂಕಾರ ಇರಬಹುದು ಅಥವಾ ಅರ್ಥದ ಒಂದು ಗೌರವ ಇರಬಹುದು. ಒಳ್ಳೊಳ್ಳೆಯ ಪದಗಳ ಲಾಲಿತ್ಯ ಮತ್ತು ವಿಶೇಷವಾದ ವರ್ಣನೆ, ಉಪಮೆ, ಅರ್ಥಾಲಂಕಾರಗಳು ಎಲ್ಲವೂ ಕೂಡ ನಾವು ತ್ರಿವಿಕ್ರಮ ಪಂಡಿತರ ಕೃತಿಯಲ್ಲಿ ಕಾಣಬಹುದು. ಹಾಗಾಗಿ ಸುವರ್ಣ ಯೋಗ ಸಂದೃಶ್ಯ ವರ ವಜ್ರಮಣಿರ್ಯಥ ಅಂತ ದೃಷ್ಟಾಂತವನ್ನು ನೀಡ್ತಾರೆ. ಹೇಗೆ ಒಂದು ವಜ್ರಮಣಿ, ವಜ್ರ ಇರುತ್ತೆ, ಆ ವಜ್ರ ಬಂಗಾರದ ಜೊತೆಗೆ ಸೇರಿದಾಗ ಹೇಗೆ ತುಂಬ ಸುಂದರವಾಗಿ ಮತ್ತಷ್ಟು ಹೊಳ ಹೊಳಿತಾ ಕಾಣುತ್ತೋ ಹಾಗೆ ವಜ್ರಮಣಿಯಂತೆ ತ್ರಿವಿಕ್ರಮ ಪಂಡಿತರ ಮಾತು ಅದು ಕಠಿಣವಾಗಿದ್ರೂ ಕೂಡ ಅಲ್ಲಿರುವಂತಹ ಒಳ್ಳೊಳ್ಳೆ ಸುಂದರವಾದ ವರ್ಣನೆಗಳು, ಅರ್ಥಾಲಂಕಾರ ಇವುಗಳಿಂದ ಅದು ತುಂಬ ಮನೋಜ್ಞವಾಗಿದೆ. ಅಂತಹ ತ್ರಿವಿಕ್ರಮ ಪಂಡಿತರ ಅನುಗ್ರಹವನ್ನು ಪ್ರಾರ್ಥನೆ ಮಾಡುತ್ತಾ ಮುಂದೆ ಅವರ ಮಕ್ಕಳ ಮಕ್ಕಳಿಂದರಾದಂತಹ ನಾರಾಯಣ ಪಂಡಿತರ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ವಾಣಿ ಪಾಣಿತಲಾಸಕ್ತ ವೀಣಾರವವಿಡಂಬಿನಿ ನಾನಾ ಪ್ರಬಂಧ ಚತುರ ಭಾತಿ ನಾರಾಯಣಾರ್ಯಗೀಹಿ. ವಾಣಿ ಪಾಣಿತಲಾಸಕ್ತ ವೀಣಾರವ ವಿಡಂಬಿನಿ. ವಾಣಿ ಅಂತಂದರೆ ಸರಸ್ವತೀ ದೇವಿ. ಸರಸ್ವತೀ ದೇವಿಯ ಕೈಯಲ್ಲಿ ಇರುವಂತಹ ವೀಣೆಯಿಂದ ಬರುವಂತಹ ಇಂಪಾದ ಧ್ವನಿ ಎಷ್ಟು ಆಕರ್ಷಕವಾಗಿ ನಮಗೆ ಆನಂದವನ್ನು ಉಂಟು ಮಾಡುತ್ತೋ ಹಾಗೆ ನಾರಾಯಣ ಪಂಡಿತಾಚಾರ್ಯರು ರಚನೆ ಮಾಡಿದಂತಹ ಸಂಗ್ರಹ ರಾಮಾಯಣ ಇರಬಹುದು ಅಥವಾ ಮಧ್ವವಿಜಯ ಇರಬಹುದು, ಉಷಾಹರಣ ಮುಂತಾದಂತಹ ಎಲ್ಲ ಕೃತಿಗಳು ಕೂಡ, ಉಷಾಹರಣ ತ್ರಿವಿಕ್ರಮ ಪಂಡಿತರು ರಚನೆ ಮಾಡಿದಂತಹ ಕೃತಿ, ಪಾರಿಜಾತಹರಣ ನಾರಾಯಣ ಪಂಡಿತರ ಕೃತಿ, ಶುಭೋದಯ, ಹೀಗೆ ಪ್ರತಿಯೊಂದು ಕಾವ್ಯಗಳು ಮತ್ತು ಗ್ರಂಥಗಳು, ಸಂಗ್ರಹ ರಾಮಾಯಣ ಅಂತೂ ಶಾಸ್ತ್ರವೂ ಹೌದು ಕಾವ್ಯವೂ ಹೌದು, ಇಂತಹ ಎಲ್ಲ ಕೃತಿಗಳು ಕೂಡ ಅದು ಎಷ್ಟು ಸುಂದರವಾಗಿದೆ ಅಂತಂದರೆ ಸರಸ್ವತೀ ದೇವಿಯ ವೀಣೆಯಿಂದ ಹೊರಹೊಮ್ಮುವ ಧ್ವನಿ ಎಷ್ಟು ಇಂಪಾಗಿ ಮನಸ್ಸಿಗೆ ಆನಂದವನ್ನು ಉಂಟು ಮಾಡುತ್ತೋ ಹಾಗೆ ಆ ವೀಣಾ ಧ್ವನಿಯಂತೆ ನಾರಾಯಣ ಪಂಡಿತರ ಕೃತಿ, ಅವರ ಕಾವ್ಯಗಳು ಅಷ್ಟು ಸುಂದರವಾಗಿದೆ. ನಾರಾಯಣ ಪಂಡಿತರ ಮಾತು ಸರಸ್ವತೀ ದೇವಿಯ ವೀಣೆಯ ಧ್ವನಿಯಂತೆ ಇದೆ ಅಂತ ತುಂಬ ಅದ್ಭುತವಾಗಿ ಸುಂದರವಾಗಿ ವರ್ಣನೆಯನ್ನು ಮಾಡಿ ನಾರಾಯಣ ಪಂಡಿತರ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾ ಮುಂದೆ ನಾರಾಯಣಾಚಾರ್ಯರು, ರಾಘವೇಂದ್ರ ವಿಜಯದ ಕರ್ತೃಗಳಾದಂತಹ ನಾರಾಯಣಾಚಾರ್ಯರು ವಿಶೇಷವಾಗಿ ವ್ಯಾಸರಾಜರ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ವೃಂದಾರ ವನಮಂದಾರ ಮಕರಂದ ಸಹೋದರಿ ವಿಶ್ರುತ ವಿಜಯಂ ದದ್ಯಾತ್ ವ್ಯಾಸತೀರ್ಥಾರ್ಯ ಭಾರತಿ. ವ್ಯಾಸರಾಜರ ಮಾತು ಎಷ್ಟು ಅದ್ಭುತ ಅಂತ ಅಂದರೆ, ವೃಂದಾರ ವನ ಮಂದಾರ ಮಕರಂದ ಸಹೋದರಿ ಅಂದರೆ ದೇವವೃಕ್ಷದಲ್ಲಿ ಏನು ನಂದನವನ ಇದೆ, ಅಲ್ಲಿರುವಂತಹ ಮಂದಾರ ವೃಕ್ಷದ ಹೂವು, ಆ ಮಂದಾರ ಪುಷ್ಪಗಳ ಪರಿಮಳ ಎಲ್ಲ ಕಡೆಯೂ ಕೂಡ ಹಬ್ಬಿರುತ್ತೆ. ಆ ಪರಿಮಳದ ಪ್ರಸಿದ್ಧಿ ಬರೀ ದೇವಲೋಕದಲ್ಲಿ ಮಾತ್ರ ಅಲ್ಲ, ಭೂಲೋಕದಲ್ಲೂ ಕೂಡ ಮಂದಾರ ವೃಕ್ಷ ಅಂದರೆ ತುಂಬ ಪರಿಮಳ ಭರಿತವಾದಂತಹ ಹೂವುಗಳನ್ನು ನೀಡುವಂತಹ ವೃಕ್ಷ ಅಂತ ಅದರ ಪ್ರಸಿದ್ಧಿ ಇದೆ. ಅದರಂತೆ ಆ ವೃಕ್ಷದ ಹೂವಿನ ಪರಿಮಳದಂತೆ ವ್ಯಾಸರಾಜರ ಮಾತುಗಳು ಕೂಡ ಎಲ್ಲ ಕಡೆಯೂ ಕೂಡ ಪ್ರಸಿದ್ಧಿಯನ್ನು ಪಡೆದಿದೆ. ಅಂತಹ ವಿಶೇಷವಾದ ನ್ಯಾಯಾಮೃತ, ತರ್ಕತಾಂಡವ, ಚಂದ್ರಿಕಾ ಮುಂತಾದಂತಹ ಗ್ರಂಥಗಳಿಂದ ಜಗತ್ಪ್ರಸಿದ್ಧರಾದಂತಹ ವ್ಯಾಸರಾಜರ ಅನುಗ್ರಹ ನನ್ನ ಮೇಲೆ ಇದ್ದರೆ ಅದು ಈ ಗ್ರಂಥವನ್ನು ರಚನೆ ಮಾಡಲಿಕ್ಕೆ ನನಗೆ ತುಂಬ ದೊಡ್ಡ ಅನುಗ್ರಹ ಆಗುತ್ತೆ ಅಂತ ವ್ಯಾಸರಾಜರನ್ನ ಭಕ್ತಿಯಿಂದ ಸ್ತೋತ್ರ ಮಾಡ್ತಾ ಮತ್ತೊಂದು ಶ್ಲೋಕದಿಂದ ವ್ಯಾಸರಾಜರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ವ್ಯಾಸ ಸೂತ್ರ ಪದಾರ್ಥೋಪನ್ಯಾಸ ಮಾಕರ್ಣ್ಯ ಮಾನ್ ಮಾನಿ ಅಪಿ ವ್ಯಾಸರಾಜಸ್ಯ ಭಜತೆ ದಾಸತಾಂ ಕೋನಕೋವಿದ. ನಾರಾಯಣಾಚಾರ್ಯರು ಹೇಳ್ತಾರೆ, ಮಾನಿ ಅಪಿ ಅಂದರೆ ತುಂಬ ಅಹಂಕಾರಿಯಾದಂತಹ ಒಬ್ಬ ಪಂಡಿತ, ಅಂದರೆ ಬೇಕಾದಷ್ಟು ಶಾಸ್ತ್ರಾಧ್ಯಯನ ಮಾಡಿದ್ದಾನೆ, ಆದರೆ ಆ ಶಾಸ್ತ್ರಾಧ್ಯಯನದ ಫಲವಾಗಿ ಅವನಿಗೆ ವಿನಯ ಬಂದಿಲ್ಲ, ಹೊರತು ಅಹಂಕಾರ ಬಂದಿದೆ. ಅಂತಹ ಯಾರೋ ಒಬ್ಬ ಪಂಡಿತನೂ ಕೂಡ ವ್ಯಾಸರಾಜರು ವೇದವ್ಯಾಸ ದೇವರ ಬ್ರಹ್ಮಸೂತ್ರಗಳಿಗೆ ಮಾಡಿದಂತಹ ವ್ಯಾಖ್ಯಾನವನ್ನು ಕೇಳಿ ವ್ಯಾಸರಾಜರ ದಾಸನಾಗಿ ಬಿಡ್ತಾನಂತೆ. ಅಂದರೆ ವ್ಯಾಸರಾಜರನ್ನ ಹಾಡಿ ಹೊಗಳಿ ಕೊಂಡಾಡುವವರು ಕೇವಲ ಅವರ ಮತದಲ್ಲಿ ಬರುವಂತಹ ಅವರ ಅನುಯಾಯಿಗಳಾದಂತಹ ಮಾಧ್ವರು ಮಾತ್ರ ಅಲ್ಲ, ಹೊರತು ಬೇರೆ ವಿಮತೀಯರೂ ಕೂಡ, ಬೇರೆ ಬೇರೆ ಮತದವರು ಕೂಡ ವ್ಯಾಸರಾಜರ ಗ್ರಂಥಗಳನ್ನು ನೋಡಿ ಮಾರು ಹೋಗಿ ಅದನ್ನು ಮನಸಾರೆ ಪ್ರಶಂಸೆಯನ್ನು ಮಾಡಿದ್ದಾರೆ. ಹಾಗಾಗಿ ತುಂಬ ಸುಂದರವಾಗಿ ನಾರಾಯಣಾಚಾರ್ಯರಲ್ಲಿ ತಿಳಿಸ್ತಾರೆ, ಆ ವ್ಯಾಸರಾಜರ ಕೃತಿಗಳನ್ನು ನೋಡಿದ್ರೆ ಸಾಕು, ಒಬ್ಬ ಅಹಂಕಾರಿಯಾದ ಪಂಡಿತನಾಗಿದ್ದರೂ ಕೂಡ ಅವನು ಅದಕ್ಕೆ ಮನಸೋತು ವ್ಯಾಸರಾಜರ ಸೇವಕನಾಗಿಯೇ ಆಗಿ ಸೇವಕನಾಗಿ ಅವನು ಮಾರ್ಪಾಡಾಗ್ತಾನೆ. ಅಂತಹ ತಾಕತ್ತು ವ್ಯಾಸರಾಜರ ಗ್ರಂಥಗಳಿಗಿದೆ, ಅವರ ಪಾಂಡಿತ್ಯಕ್ಕಿದೆ. ಅಂತಹ ಜ್ಞಾನಿಗಳಾದ ವ್ಯಾಸರಾಜರ ಕರುಣೆ ನನ್ನ ಮೇಲೆ ಬಿದ್ದರೆ ನನ್ನ ಗ್ರಂಥದಲ್ಲಿಯೂ ಕೂಡ ಅಂತಹ ಉತ್ತಮವಾದ ಸಾಮರ್ಥ್ಯ ಬರಲಿಕ್ಕೆ ಸಾಧ್ಯ ಅಂತ ಎರಡು ಶ್ಲೋಕದಿಂದ ಭಕ್ತಿಪರವಶರಾಗಿ ಗ್ರಂಥಕಾರರಾದಂತಹ ನಾರಾಯಣಾಚಾರ್ಯರು ವ್ಯಾಸರಾಜರನ್ನು ಸ್ತೋತ್ರ ಮಾಡುತ್ತಾರೆ. ಮುಂದಿನ ಪದ್ಯದಲ್ಲಿ ವಿಜಯೀಂದ್ರ ತೀರ್ಥರ ಸ್ತೋತ್ರವನ್ನು ಮಾಡ್ತಾರೆ. ವಿಜಯೀಂದ್ರರ ಸ್ತೋತ್ರವನ್ನು ಮಾಡಬೇಕಾದ್ರೆ ಒಂದು ವಿಶೇಷಣವನ್ನು ನೀಡ್ತಾರೆ, ಚತುಷ್ಷಷ್ಟಿ ಕಲಾವಿದ್ಯಾ ಜುಷೇ ವಿದ್ವನ್ ಮಹೋಮುಷೇ ಅಂತ. ಅಂದರೆ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾಂಡಿತ್ಯವನ್ನು ಪಡೆದಂತಹ ವಿಜಯೀಂದ್ರ ತೀರ್ಥರ ಅನುಗ್ರಹ ನನ್ನ ಮೇಲಾಗಲಿ ಅಂತ. ಆ ಅರವತ್ನಾಲ್ಕು ವಿದ್ಯೆಗಳು ಯಾವುದು? ಇವತ್ತು ಅರವತ್ನಾಲ್ಕು ವಿದ್ಯೆಗಳ ಹೆಸರನ್ನು ನಾವು ಕೇಳ್ತೀವಿ, ಆದರೆ ಆ ಅರವತ್ನಾಲ್ಕು ವಿದ್ಯೆಗಳ ಒಂದು ವಿವರಣೆ ಅದು ನಮಗೆ ಸಿಗೋದಿಲ್ಲ. ಮತ್ತು ಮೂರ್ನಾಲ್ಕು ರೀತಿಯ ಅರವತ್ನಾಲ್ಕು ವಿದ್ಯೆಗಳಿದೆ ಮತ್ತು ಕಲೆಗಳಿದೆ. ಕಲೆಗಳು ಬೇರೆ, ವಿದ್ಯೆಗಳು ಬೇರೆ. ಇಂದಿನ ಪ್ರಾಚೀನ ಗ್ರಂಥಗಳಲ್ಲಿ ಇದರ ಬಗ್ಗೆ ಏನೇನು ವಿಷಯಗಳು ಬಂದಿದೆ ಅದನ್ನು ನಾವು ವಿವರವಾಗಿ ಮುಂದಿನ ಪ್ರವಚನದಲ್ಲಿ ಅದರ ಚಿಂತನೆಯನ್ನು ನಡೆಸೋಣ. ಹೀಗೆ ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯಭಕ್ತಿ ಮಧ್ಯ ಅಂತ ಗುರುಸ್ತೋತ್ರದಲ್ಲಿ ಅಪ್ಪಣ್ಣಾಚಾರ್ಯರು ತಿಳಿಸಿದಂತೆ ಯಾರು ಭಕ್ತಿಯಿಂದ ರಾಯರ ಪಾದವನ್ನು ಸ್ಮರಣೆ ಮಾಡ್ತಾರೋ ಅವರಿಗೆ ರಾಯರು ಎಲ್ಲ ಅಭೀಷ್ಟಗಳನ್ನು ಕೂಡ ನೀಡ್ತಾರೆ. ಇಂತಹ ಸಾಮರ್ಥ್ಯ ಹೇಗೆ ಬಂತು ಅಂದರೆ ಅಪ್ಪಣ್ಣಾಚಾರ್ಯರೇ ತಿಳಿಸ್ತಾರೆ, ಶ್ರೀರಾಘವೇಂದ್ರ ಹರಿಪಾದ ಕಂಜ ನಿಷೇವಣಾಲಬ್ಧ ಸಮಸ್ತ ಸಂಪತ್ತು. ರಾಯರು ಭಗವಂತನ ಪಾದಗಳನ್ನು ಆಶ್ರಯಿಸಿ ದೇವರನ್ನ ನಂಬಿ ದೇವರಿಗೋಸ್ಕರ ಜೀವನ ಪೂರ್ಣ ಬದುಕಿದರು. ಹಾಗಾಗಿ ಭಗವಂತನ ಅನುಗ್ರಹದಿಂದ ಅವರ ಬಳಿ ಬಂದು ಬೇಡುವ ಭಕ್ತರ ವಿಧ ವಿಧವಾದ ಬಯಕೆಗಳನ್ನು ಈಡೇರಿಸುವಂತಹ ಸಾಮರ್ಥ್ಯ ರಾಯರಿಗೆ ಬಂತು ಅಂತ. ಹಾಗಾದರೆ ರಾಯರ ಒಂದು ಜೀವನದಿಂದ ನಾವು ಕಲಿಯಬೇಕಾದಂತಹ ಪಾಠ, ನಾವು ಕೂಡ ನಮ್ಮ ಜೀವನದಲ್ಲಿ ನಿರಂತರ ಭಗವಂತನ ಚಿಂತನೆಗಳನ್ನು ಮಾಡುತ್ತಾ ಅವನ ಪಾದಗಳನ್ನು ಎಂದಿಗೂ ಮರೆಯದೆ ಎಂತಹ ಕಷ್ಟದ ಸಂದರ್ಭದಲ್ಲೂ ಕೂಡ ನಾವು ಭಗವಂತನ ಪಾದಗಳ ಚಿಂತನೆಯನ್ನು ಮಾಡುತ್ತಾ, ದೇವರ ಕಥೆಗಳ ಚಿಂತನೆಯನ್ನು ಮಾಡುತ್ತಾ, ತನ್ನ ಭಕ್ತರನ್ನ ಭಗವಂತ ಹೇಗೆ ಉದ್ಧಾರ ಮಾಡಿದ, ಎಷ್ಟೇ ಕಷ್ಟಗಳನ್ನು ಕೊಟ್ಟರೂ ಕೂಡ ಕೊನೆಗೆ ಮೋಕ್ಷದಂತಹ ಮಹಾ ಸುಖವನ್ನು ಹೇಗೆ ಕರುಣಿಸಿದ ಅಂತಹ ಭಗವಂತನ ಚಿಂತನೆಯನ್ನು ಮಾಡ್ತಾ ನಾವು ಸಾಗಿದೆವು ಅಂತ ಆದರೆ ನಮ್ಮ ಜೀವನದಲ್ಲಿ ಕಷ್ಟಗಳಿಗೆ ಅವಕಾಶವೇ ಇರೋದಿಲ್ಲ ಅನ್ನುವುದನ್ನು ರಾಯರು ತಮ್ಮ ಜೀವನದಲ್ಲಿ ತಾವು ಬದುಕಿ ತೋರಿಸಿದ್ದಾರೆ. ಹಾಗಾಗಿ ಇವತ್ತಿಗೂ ಕೂಡ ರಾಯರು ನಮ್ಮನ್ನು ನಮ್ಮ ಕಣ್ಣಿಗೆ ಕಾಣದಂತೆ ಮುನ್ನೂರ ಐವತ್ತು ವರ್ಷಕ್ಕಿಂತಲೂ ಹೆಚ್ಚು ವರ್ಷಗಳು ಕಳೆದು ಹೋದರೂ ಕೂಡ ಇವತ್ತಿಗೂ ಭಕ್ತಿಯಿಂದ ನಾವು ಇದ್ದಲ್ಲಿಯೇ ಕಣ್ಮುಚ್ಚಿ ರಾಯರನ್ನು ಪ್ರಾರ್ಥನೆ ಮಾಡಿದ್ರೂ ಕೂಡ ನಮ್ಮ ಇಷ್ಟಾರ್ಥಗಳು ಹೇಗೆ ಈಡೇರ್ತಾ ಇದೆ ಅಂತಂದರೆ ಅದು ರಾಯರು ತಮ್ಮ ಜೀವನದುದ್ದಕ್ಕೂ ಮಾಡಿದಂತಹ ಭಗವಂತನ ಆರಾಧನೆ, ಸೇವೆ, ಇದರಿಂದ ಅದು ಸಾಧ್ಯವಾಗಿದೆ. ಹಾಗಾಗಿ ಇಂತಹ ರಾಯರ ಅನುಗ್ರಹ ನಿರಂತರ ನಮ್ಮ ಮೇಲೆ ಇರಲಿ ಅಂತ ರಾಯರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಈ ಚಿಂತನೆಯನ್ನು ರಾಘವೇಂದ್ರ ಗುರು ಸಾರ್ವಭೌಮರ ಅಂತರ್ಯಾಮಿಯಾದಂತಹ ಮುಖ್ಯ ಪ್ರಾಣದೇವರ ಅಂತರ್ಗತರಾದ ವೇದವ್ಯಾಸ ದೇವರಿಗೆ ಅರ್ಪಣೆ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.